ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಪೂರ್ವಜನ್ಮದ ಕರ್ಮ ಮತ್ತು ಈ ಜನ್ಮದಲ್ಲಿ ನೀವು ಎದುರಿಸುವಂಥ ಕಷ್ಟದ ಮೂಲದ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಕನ್ಯಾ ರಾಶಿಯವರು ಜನ್ಮ ಜನ್ಮಾಂತರದಿಂದಲೂ ಸೇವೆ, ಶುದ್ಧತೆ ಹಾಗೂ ಧರ್ಮ ಮಾರ್ಗದಲ್ಲಿ ನಡ್ಕೊಂಡು ಬಂದಿರ್ತೀರ. ಆದರೆ ನಿಮ್ಮ ಆತ್ಮಕ್ಕೆ ಒಂದು ಶಕ್ತಿಶಾಲಿ ಕತೆ ಇದೆ. ಅದು ಹಿಂದಿನ ಜನ್ಮದ ಕರ್ಮದ ಫಲವಾಗಿ ಬಂದಿರುತ್ತೆ. ಮೊದಲನೇದಾಗಿ ಪೂರ್ವಜನ್ಮದ ಶಕ್ತಿ ಮತ್ತು ದುರ್ಬಲತೆಗಳು. ಕನ್ಯಾ ರಾಶಿಯವರು ತಮ್ಮ ಪೂರ್ವಜನ್ಮದಲ್ಲಿ ಆಚಾರ್ಯ, ಔಷಧ ತಜ್ಞ, ಭಿಕ್ಷು ಅಥವಾ ಧರ್ಮಗುರು ಆಗಿರೋ ಸಾಧ್ಯತೆಗಳಿರುತ್ತೆ. ಜನಗಳ ಸೇವೆ ಮಾಡಿರ್ತೀರ. ನಿಷ್ಕಲ್ಮಶವಾಗಿ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ತಾಳ್ಮೆಯಿಂದ ಬದುಕಿದಂಥ ಆತ್ಮಗಳಾಗಿರ್ತೀರ. ಆದ್ರೂ ಕೆಲವೊಮ್ಮೆ ನೀವು ಬೇರೆಯವರನ್ನು ನಿರ್ದಯವಾಗಿ ವಿಶ್ಲೇಷಣೆ ಮಾಡಿರ್ತೀರ. ಇದೇ ಕಾರಣದಿಂದ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ಹೆಚ್ಚಾಗಿ ಆತ್ಮ ಪರಿಶೋಧನೆ ಮಾಡ್ಕೊಳ್ತಾ ತೊಡಕಿನಿಂದ ಕೂಡಿದಂಥ ಜೀವನವನ್ನು ಸಾಗಿಸ್ತೀರ. ಎರಡನೇದಾಗಿ ಶ್ರದ್ಧೆ, ಸೇವೆ ಹಾಗೂ ತ್ಯಾಗದ ಕರ್ಮ. ಪೂರ್ವಜನ್ಮದಲ್ಲಿ ನಿಮ್ಮ ಧರ್ಮ ಪಾಲನೆ ಮತ್ತು ಶ್ರದ್ಧೆ ಅತ್ಯುನ್ನತ ಮಟ್ಟದಲ್ಲಿರುತ್ತೆ. ಅನೇಕ ಜನರ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರ. ಕೆಲವು ಸಮಯದ ನಂತರ ನಿಮ್ಮ ಬುದ್ಧಿಗೆ ಅಹಂಕಾರ ಬರುತ್ತೆ. ನನ್ನಷ್ಟು ದೊಡ್ಡದಾಗಿ ಸೇವೆ ಮಾಡೋರು ಯಾರೂ ಇಲ್ಲ ಅನ್ನೋ ಭಾವನೆ ನಿಮ್ಮ ಮನಸ್ಸಲ್ಲಿ ಜನ್ಮ ತಾಳುತ್ತೆ. ಆದ್ದರಿಂದನೇ ಈ ಜನ್ಮದಲ್ಲಿ ನಿಮಗೆ ನಿಮ್ಮ ಕರ್ಮ ಎಲ್ಲದರಲ್ಲೂ ಮಿತಿಯಾಗಿ ಇರಬೇಕು ಅಂತ ಪಾಠ ಕಲಿಸುತ್ತೆ. ಬೇಕಿದ್ರೆ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಈ ಜನ್ಮದಲ್ಲಿ ತುಂಬ ಜನರಿಗೆ ಸಹಾಯ ಮಾಡ್ತೀರಾ, ಆದರೆ ಅವ್ರು ಯಾರೂ ನಿಮಗೆ ಕೃತಜ್ಞತೆಯನ್ನೇ ತೋರಿಸೋದಿಲ್ಲ. ಕೇವಲ ಸ್ವಾರ್ಥಿಗಳು ಹಾಗೂ ಅವಕಾಶವಾದಿಗಳೇ ನಿಮ್ಮ ಜೀವನದಲ್ಲಿ ಬರ್ತಾರೆ. ನಿಮ್ಮಿಂದ ಸಹಾಯ ಪಡ್ಕೋತಾರೆ, ಕನಿಷ್ಠ ಸೌಜನ್ಯವೂ ಇಲ್ಲದೆ ತಮ್ಮ ಕೆಲಸ ಮುಗಿದ ನಂತರ ಹೊರಟೋಗ್ತಾರೆ. ನಿಮಗೆ ನಾನು ಹೇಳ್ತಾ ಇರೋದನ್ನು ಪರೀಕ್ಷೆ ಮಾಡಬೇಕು ಅಂತ ಅನಿಸಿದರೆ ನಿಮ್ಮ ಸಂಬಂಧಿಕರಿಗೆ ಅಥವಾ ಸ್ನೇಹಿತರಿಗೆ ಕಷ್ಟದಲ್ಲಿದ್ದಾರೆ, ಅಯ್ಯೋ ಪಾಪ ಅಂತ ಹಣ ಕೊಟ್ಟು ನೋಡಿ. ಅದು ನೀವು ವಾಪಸ್ ಕೇಳಿದಾಗ ಅವರ ನಿಜ ಬಣ್ಣ ಬಯಲಾಗುತ್ತೆ. ನೀವು ಹಿಂದಿನ ಜನ್ಮದ ಕರ್ಮದ ಫಲವಾಗಿ ಈ ಜನ್ಮದಲ್ಲಿ ತ್ಯಾಗದ ಮನೋಭಾವನೆಯಿಂದ ನಿಯಮಬದ್ಧವಾಗಿ ಹಾಗೂ ಮನಸ್ಸಿನಾಳದಲ್ಲಿ ದ್ವಂದ್ವಗಳನ್ನೇ ತುಂಬಿಕೊಂಡು ಜೀವನ ನಡೆಸಬೇಕಾಗುತ್ತೆ. ಮೂರನೇದಾಗಿ ಆರೋಗ್ಯದ ಕರ್ಮ. ನೀವು ಪೂರ್ವಜನ್ಮದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿರ್ತೀರ. ಆದ್ದರಿಂದ ಈ ಜನ್ಮದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂಥ ಸಂದರ್ಭ ಬಂದೇ ಬರುತ್ತೆ. ನಿಮ್ಮ ಆರೋಗ್ಯ ಹದಗೆಡೋದೇ ಗೊತ್ತಾಗಲ್ಲ ನಿಮಗೆ. ಹಾಗೆ ಒಂದು ಸರಿ ಆರೋಗ್ಯದಲ್ಲಿ ವ್ಯತ್ಯಾಸ ಆದರೆ ನಿಮ್ಮ ಆರೋಗ್ಯ ಮತ್ತೆ ಸರಿಯಾಗಬೇಕು ಅಂದರೆ ನೀವು ತುಂಬ ಪರಿಶ್ರಮ ಹಾಕಬೇಕಾಗತ್ತೆ.
ಕೆಲವೊಮ್ಮೆ ತಿಂಗಳುಗಳ ಕಾಲ, ಮತ್ತೆ ಕೆಲವೊಮ್ಮೆ ವರ್ಷಗಳ ಕಾಲ ಪರಿಶ್ರಮ ಹಾಕಿ ನಿಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ನೀವು ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದೀರಾ ಅಂದರೆ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡೋ ಹಾಗೇನೇ ಇಲ್ಲ. ಒಂದು ನಿಯಮಬದ್ಧವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಇದೇನು ಪಾಪಕರ್ಮ ಅಲ್ಲ, ಶರೀರ ಹಾಗೂ ಮನಸ್ಸಿನ ಸಮ್ಮಿಲನದ ಮಹತ್ವವನ್ನು ತಿಳಿಸುವಂಥ ಪಾಠ ಆಗಿರುತ್ತೆ ಅಷ್ಟೇ. ನಾಲ್ಕನೇದಾಗಿ ಸಂಬಂಧಗಳಲ್ಲಿ ಕರ್ಮ ಮತ್ತು ಅಹಂಕಾರ. ಪೂರ್ವಜನ್ಮದಲ್ಲಿ ಕನ್ಯಾ ರಾಶಿಯ ಆತ್ಮಗಳು ಬೇರೆಯವರನ್ನು ಶುದ್ಧತೆಯ ಮಾನದಂಡದಿಂದ ಅಳೆದಿರ್ತೀರ. ಈ ಕಾರಣದಿಂದಾಗಿ ಈ ಜನ್ಮದಲ್ಲಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲ್ವಲ್ಲ, ಆ ರೀತಿ ವ್ಯಕ್ತಿಗಳೇ ತುಂಬಿರೋ ಪ್ರಪಂಚದೊಂದಿಗೆ ಸಂಬಂಧ ಬೆಳೆಸಬೇಕಾದಂಥ ಅನಿವಾರ್ಯತೆ ಎದುರಾಗುತ್ತೆ. ನಿಮ್ಮ ಸಂಬಂಧಗಳು ಸವಾಲುಗಳಿಂದ ಕೂಡಿರುತ್ತೆ. ನೀವು ಏನೇ ಹೇಳಿದ್ರೂ ಅದು ನಿಮ್ಮವರಿಗೆ ಅರ್ಥ ಆಗೋದೇ ಇಲ್ಲ. ಅರ್ಥ ಆದ್ರೂ ಅವರದನ್ನು ತಲೆಗೆ ಹಾಕೊಳ್ಳಲ್ಲ, ನಾನೇ ಸರಿ ಅಂತ ಮೊಂಡುವಾದ ಮಾಡ್ತಾರೆ. ಸಾಮಾನ್ಯವಾಗಿ ಕನ್ಯಾ ರಾಶಿಯವರು ರಾಂಗ್ ಪರ್ಸನ್ಗೆ ಅಟ್ರಾಕ್ಟ್ ಆಗ್ತಾರೆ. ಆನಂತರ ನಿಮಗೆ ಅರಿವಾಗುತ್ತೆ, ನಾನು ಯಾಕಾದರೂ ಇವ್ರ ಸ್ನೇಹ ಮಾಡಿದ್ನೋ, ಯಾಕಾದರೂ ಇವ್ರನ್ನ ನನ್ನ ಜೀವನ ಸಂಗಾತಿಯಾಗಿ ಆಯ್ಕೆ ಮಾಡ್ಕೊಂಡ್ನೋ ಅಂತ ಪಶ್ಚಾತ್ತಾಪ ಪಡ್ತೀರ. ಪ್ರತಿ ಬಾರಿ ನೀವು ನಿಮ್ಮ ಸಂಗಾತಿಯನ್ನು ತಿದ್ದೋಕೆ ಹೋದಾಗೆಲ್ಲ ನಿರಾಸೆನೇ ಅನುಭವಿಸ್ತೀರ. ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನಿಮ್ಮ ಸಂಗಾತಿಯ ಸೇವೆ ಮಾಡಬೇಕಾಗತ್ತೆ. ನೀವು ನಿಮ್ಮ ಲೈಫ್ ಪಾರ್ಟ್ನರ್ಗೋಸ್ಕರ ಏನೆಲ್ಲ ತ್ಯಾಗ ಸೇವೆ ಮಾಡಿದ್ರೂ ಅವರು ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಲ್ಲ. ಕೆಲವೊಮ್ಮೆ ಹಣಕಾಸಿನ ಸಮಸ್ಯೆಗಳನ್ನು ಕೂಡ ಎದುರಿಸ್ಬೇಕಾಗತ್ತೆ. ಹಾಗಿದ್ರೆ ಈ ಜನ್ಮದ ಗುರಿ ಏನು ಹಾಗೂ ಪರಿಹಾರಗಳೇನು ಅನ್ನೋದನ್ನು ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮೊದಲನೇದಾಗಿ ಬೇರೆಯವರನ್ನು ತಿದ್ದೋಕೆ ಹೋಗಬೇಡಿ. ಅವ್ರು ಹೇಗಿದ್ದಾರೆ ಹಾಗೆ ಅವರನ್ನು ಒಪ್ಕೊಳ್ಳೋದನ್ನು ಕಲೀರಿ. ಯಾಕೆಂದರೆ ಯಾರು ಯಾರನ್ನು ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಹುಟ್ಟಿನಿಂದನೇ ಕೆಲವೊಂದು ಗುಣಗಳು ಬಂದಿರುತ್ತೆ. ಎರಡನೇದಾಗಿ, ತೊಂದರೆಗಳು ಬಂದಾಗ ಕುಗ್ಗುಬೇಡಿ, ಅದನ್ನು ಸವಾಲಾಗಿ ಸ್ವೀಕರಿಸಿ. ಪ್ರತಿ ಬಾರಿ ತೊಂದರೆಗಳನ್ನ ಎದುರಿಸ್ಬೇಕಾದ್ರೂ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಬರ್ತೀರಾ. ಸೇವೆ ಮಾಡುವಾಗ ನಿಸ್ವಾರ್ಥದಿಂದ ಪ್ರತಿಫಲದ ಕಿಂಚಿತ್ತೂ ಅಪೇಕ್ಷೆನ ಇಟ್ಕೊಳ್ಳದೆ ಮಾಡಿ. ಇದರಿಂದ ನಿಮ್ಮ ಆತ್ಮಶುದ್ಧಿ ಆಗುತ್ತೆ. ಇದೆಲ್ಲ ಮಾಡಿದ್ರೂ ನಿಮ್ಮ ಸಮಸ್ಯೆ ಬಗೆಹರಿತಿಲ್ಲ ಅಂದರೆ ಒಂದ್ಸರಿ ನಿಮ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಇದೆ, ಆಸಕ್ತಿ ಇದ್ದವರು ಸಂಪರ್ಕ ಮಾಡ್ಬೋದು. ವೀಕ್ಷಕರೇ, ಕನ್ಯಾರಾಶಿಯವರ ಹಿಂದಿನ ಜನ್ಮದ ಕರ್ಮ ಹಾಗೂ ಈ ಜನ್ಮದ ಪಾಠಗಳ ಕುರಿತು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಈ ವಿಷಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, Ramu Astro ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. Thank you.